Hi friends, welcome to PMA Kannada YouTube channel. ನಾನು ಶಿವರಾಜ್. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಈಗ ಒಂದು ದಿನದ ಮುಂಚೆ ಒಂದು ವಿಡಿಯೋ ಮಾಡಿದೆ. ಮಹಿಳೆಯರಿಗೋಸ್ಕರ ಉಚಿತವಾಗಿ ಸಿಗಲಿದೆ ಒಂದು 2 ಎಕರೆ ಕೃಷಿ ಭೂಮಿ ಎನ್ನುವಂಥದ್ದು. ಈ ಒಂದು ಏನು ಸ್ಕೀಮ್ ಇದೆ, ಈ ಒಂದು ಸ್ಕೀಮು ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ. ಸೊ ಅಲ್ಲಿ ನೋಡ್ಕೋಬಹುದು ಅಂದ್ರೆ ನಿಮ್ಗೆ ಈ ಸ್ಕೀಮ್ನ ಯಾರ್ಯಾರೆಲ್ಲ ಹಾಕ್ಬೋದು ಅಂತ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದೆ. ಯಾವ ರೀತಿ ಹಾಕೋದು ಒಂದು ವಿಡಿಯೋ ಮಾಡಿ ತೋರಿಸಿ ಅಂತ ಕೇಳಿದ್ರು. ಸೊ ಈ ಒಂದು ಯೋಜನೆ ಇದೆಯೋ ಇಲ್ವೋ ಅನ್ನುವಂಥ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ಗೋಸ್ಕರ ಒಂದು ಹೊಸ ವಿಡಿಯೋನೇ ಮಾಡಿ ತೋರಿಸ್ತಾ ಇದ್ದೀನಿ. ಅಪ್ಲಿಕೇಶನ್ ನೀವು ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬಹುದು ನಿಮಗೆ ಒಂದು ಸೇವಾ ಸಿಂಧು ಲಾಗಿನ್ ಏನಿದೆ, ಈ ಒಂದು ಸೇವಾ ಸಿಂಧು ಲಾಗಿನ್ ಮಾಡ್ಕೊಳ್ಳೋದಾಗಿರುತ್ತೆ. ಲಾಗಿನ್ ಮಾಡಿಕೊಂಡು ಸರ್ಚ್ ಬಾರ್ ಅಲ್ಲಿ ನಿಮಗೆ ಲ್ಯಾಂಡ್ ಪರ್ಚೇಸ್ ಅಂತ ಹೊಡೆದ್ರೆ ನಿಮಗೆ ಈ ಆಪ್ಷನ್ ಬರುತ್ತೆ. ಈ ಆಪ್ಷನ್ ಅಲ್ಲಿ ತಗೋತೀರಾ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಅಂದ್ರೆ ಭೂ ಒಡೆತನ ಯೋಜನೆ ಅಂತ ಏನಿದೆ, ಈ ಒಂದು ಯೋಜನೆ ಆಗಿರುತ್ತೆ. ನೀವು ಇಲ್ಲಿ ಕಾರ್ಪೊರೇಷನ್ಗಳನ್ನ ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಯಾವ್ಯಾವ ಕಾರ್ಪೊರೇಷನ್ ಅಂತ ನೋಡ್ಕೋಬಹುದು. ಕರ್ನಾಟಕ ಸ್ಟೇಟ್ ಸಫಾಯಿ ಕರ್ಮಚಾರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್, ಮತ್ತೆ ಡಾಕ್ಟರ್ BR ಒಂದು ಅಂಬೇಡ್ಕರ್ ಅವರ development corporation, Karnataka Adi Jambava development corporation, Karnataka SC and ST nomadic development corporation limited, Karnataka Tanda development corporation limited, Karnataka Bhovi development corporation department. ಇಷ್ಟು ಒಂದು ಕಾರ್ಪೊರೇಷನ್ ಲಿಮಿಟೆಡ್ಗಳೇನಿದೆ, ಇಷ್ಟು ಡಿಪಾರ್ಟ್ಮೆಂಟ್ ಅವರು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಇಲ್ಲಿ ಫಿನಾನ್ಷಿಯಲ್ ಇಯರ್ ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ನೀವು 2023-24ನೇ ಸಾಲಲ್ಲಿ ಅಪ್ಲೈ ಮಾಡಿದ್ರೆ ಈಗ ಮತ್ತೆ ಹಾಕುವಂತ ಅವಶ್ಯಕತೆ ಇರೋದಿಲ್ಲ. ಅಪ್ಲಿಕೇಶನ್ ಆಲ್ರೆಡಿ ರನ್ನಿಂಗ್ ಅಲ್ಲಿ ಇರುತ್ತೆ. ಹಾಕ್ತಿದ್ದಂಗೆ ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಅಂತ ಏನಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡು ಯಾರ ಅಪ್ಲಿಕೇಶನ್ ಯಾವ ಮಹಿಳೆ ಇದ್ದಾರೆ ಆ ಮಹಿಳೆಯ ಒಂದು ಆಧಾರ್ ಕಾರ್ಡ್ನ ಹಾಕಬೇಕು. ಅದಾದ್ಮೇಲೆ ಕನ್ಸೆಂಟ್ ಫಾರ್ಮ್ಗೆ ಓಕೆ ಮಾಡಿ OTPನ ಸೆಂಡ್ ಮಾಡಿದ್ರೆ ನಿಮಗೆ ಒಂದು OTP ಬರುತ್ತೆ. OTP ಬಂದಾದ್ಮೇಲೆ ನಿಮಗೆ ಗೆಟ್ ಆಧಾರ್ ಡೀಟೇಲ್ಸ್ ಅಂದ್ರೆ ಆ ಆಧಾರ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಚೆಕ್ ಮಾಡ್ಕೋಬೋದು. ಅದಾದ್ಮೇಲೆ ಅವರ ನೇಮ್ ಆಟೋಮೆಟಿಕ್ ಫೆಚ್ ಆಗಿರುತ್ತೆ, ಅವರ ಒಂದು ಏಜ್ ಆಗಿರ್ಬೋದು, ಮತ್ತೆ ಅವರು ಮೇಲ್ ಆರ್ ಫೀಮೇಲ್, ಮತ್ತೆ ಡೊಮೆಸಿಕಲ್ ಎಲ್ಲಿದೆ ಅದನ್ನು ಸೆಲೆಕ್ಟ್ ಆಗಿರುತ್ತೆ. ಅದು ಬಿಟ್ಟರೆ ಫಾದರ್ ನೇಮ್ನ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಏನಿರುತ್ತೆ ರೇಷನ್ ಕಾರ್ಡ್ ನಂಬರ್ ಹಾಕೋಬೇಕು. ಮತ್ತು ಅವರ ಒಂದು ಮೊಬೈಲ್ ನಂಬರ್ ಏನಿದೆ ಮೊಬೈಲ್ ನಂಬರ್ನ ಹಾಕಿ OTP ಬರುತ್ತೆ, ಆ ಒಂದು OTPನ ಹಾಕಬೇಕಾಗತ್ತೆ. ಆ್ಯನ್ಯುವಲ್ ಇನ್ಕಮ್ ಎಷ್ಟಿರುತ್ತೆ ನಿಮಗೆ 1 ಪಾಯಿಂಟ್ ಇಲ್ಲಿ ನೋಡ್ಕೋಬೋದು ಬೇಕಾದ್ರೆ. ಸೊ 1.2 ಲ್ಯಾಕ್ಸಿಂದ ಒಂದು ಅದು ರೂರಲ್ ಸರ್ 2 ಲ್ಯಾಕ್ಸ್ವರೆಗೂ ಒಂದು ಅರ್ಬನ್ ಏರಿಯಾಗಳಿಗೆ 2 ಲ್ಯಾಕ್ಸ್ ತನಕನೂ ಆಗುತ್ತೆ. ಮತ್ತು ಅವ್ರೇನಾದ್ರು ದಿವ್ಯಾಂಗತೆ ಹೊಂದಿದ್ರೆ ಎಸ್ ಆರ್ ನೋ ಅಂತ ಕೊಟ್ಕೋಬೇಕಾಗತ್ತೆ. ಅವ್ರೇನೋ ವಿಧವೆ ಆಗಿದ್ರು ಸಹ ಎಸ್ ಆರ್ ನೋ ಕೊಟ್ಕೋಬೋದಾಗಿರುತ್ತೆ. ಇದು ಒಂದು ಪಾರ್ಟ್ ನಿಮಗೆ.
ಎರಡನೇ ಪಾರ್ಟಲ್ಲಿ ನೋಡ್ಕೋಬೋದು, ನಿಮಗೆ ಇಲ್ಲಿ ಡಿಪಾರ್ಟ್ಮೆಂಟ್ ಅದೇ ಕ್ಯಾಟಗರಿನ ಯಾವ್ದನ್ನ ಸೆಲೆಕ್ಟ್ ಮಾಡಿರ್ತಾರೆ ಅಲ್ಲಿ SC ST category select ಮಾಡಿದೆ. ಇಲ್ಲೂ ಸಹ ನಿಮ್ದು ಯಾವ ಕ್ಯಾಟಗರಿ ಇರುತ್ತೆ ಆ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು RD number ಏನಿರುತ್ತೆ ಕ್ಯಾಸ್ಟ್ ಸರ್ಟಿಫಿಕೇಟು, ಆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ RD ನಂಬರ್ನ ಮೆನ್ಷನ್ ಮಾಡಬೇಕು. ಮೆನ್ಷನ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಹೆಸರಾಗಿರ್ಬೋದು, ನಿಮ್ಮ ಕ್ಯಾಸ್ಟ್ ಆಗಿರ್ಬೋದು, ರಿಸರ್ವೇಷನ್ ಆಟೋಮೆಟಿಕ್ ಆಗಿ ಬರುತ್ತೆ. ಅದಾದ್ಮೇಲೆ ನಿಮಗೆ ಇನ್ಕಮ್ ಸರ್ಟಿಫಿಕೇಟ್ ಏನಿದೆ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ನ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ನಿಮಗೆ ಇಲ್ಲಿ ನಿಮ್ಮ ಒಂದು ಕ್ಯಾಸ್ಟ್ ಆಗಿರ್ಬೋದು, ಆ ಒಂದು ಇನ್ಕಮ್ ಆಗಿರ್ಬೋದು, ಇನ್ಕಮ್ ಅಲ್ಲಿ ಏನಂತ ಹೆಸರಿದೆ, ಆದಾಯ ಎಷ್ಟಿದೆ ಅನ್ನುವಂಥದ್ದನ್ನ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಇಲ್ಲಿ ನಿಮಗೆ ಅಗ್ರಿಕಲ್ಚರ್ ಲೇಬರ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಆ ಸರ್ಟಿಫಿಕೇಟ್ ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂದ್ರೆ ನೋ ಅಂತ ಕೊಡಬೇಕಾಗತ್ತೆ. ಅದಾದ್ಮೇಲೆ ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಏನಿದೆ ಅಡ್ರೆಸ್ ಡೀಟೇಲ್ಸ್ನ ಹಾಕಬೇಕಾಗತ್ತೆ. ಅಲ್ಲಿ ನಿಮ್ಮ ಒಂದು ಜಿಲ್ಲೆ ಆಗಿರ್ಬೋದು, ನಿಮ್ಮ ತಾಲೂಕು ಆಗಿರ್ಬೋದು, ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ ನೇಮ್ ಆಗಿರ್ಬೋದು, ನಿಮ್ಮ ವಿಲೇಜ್ ಯಾವ ವಿಲೇಜ್ ಇರುತ್ತೆ ಆ ವಿಲೇಜ್ ಆಗಿರ್ಬೋದು, ಅಪ್ಲಿಕೆಂಟ್ ಒಂದು ಫುಲ್ ಅಡ್ರೆಸ್ ಏನಿದೆ ಈ ಅಡ್ರೆಸ್ನ ಕಂಪ್ಲೀಟಾಗಿ ಟೈಪ್ ಮಾಡಬೇಕು. ಬೇಕಾದ್ರೆ ಒಂದು ಎಕ್ಸಾಂಪಲ್ ಆಗಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ ಅಂದ್ಕೊಳ್ಳಿ. ಒಂದು ಯಾವುದೋ ಜಿಲ್ಲೆ ತಗೋತೀರಾ, ಸೊ ಒಂದು ತಾಲೂಕನ್ನ ತಗೋತೀರಾ. ತಾಲೂಕು ತಗೊಂಡಾದ್ಮೇಲೆ ಅಲ್ಲಿ ಅಡ್ರೆಸ್ ಫುಲ್ ಕಂಪ್ಲೀಟಾಗಿ ಇದು ಮಾಡ್ತೀರಾ. ಯಾವ ಹೋಬ್ಳಿ ಬರುತ್ತೆ ಆ ಹೋಬ್ಳಿ ಹೆಸರನ್ನ ಹಾಕ್ಬಿಟ್ಟು ಇಲ್ಲಿ ನೀವು ಅಗ್ರಿ ಅಂತ ಏನಿದೆ ಇದ್ರ ಮೇಲೆ ಕನ್ಸೆಂಟ್ನ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಈ ಒಂದು ಕ್ಯಾಪ್ಚರ್ ಏನು ಕಾಣ್ತಾ ಇದೆ ಈ ಒಂದು ಕ್ಯಾಪ್ಚರ್ನ ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಿದ್ರೆ ನಿಮಗೆ ಇಲ್ಲಿ ಸಬ್ಮಿಟ್ ಕೊಟ್ಟರೆ ಅನೆಕ್ಷರ್ ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ ಇದೆ ಆ ಡಾಕ್ಯುಮೆಂಟ್ ಎಲ್ಲ ಆ ಒಂದು ಎಲ್ಲ PDF ಫಾರ್ಮೆಟಲ್ಲಿ ಇದು ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡ್ತಿದ್ದಂಗೆ ಸಬ್ಮಿಟ್ ಮಾಡಿದ್ರೆ ನೀವು ಈ ಒಂದು ಲ್ಯಾಂಡ್ ಪರ್ಚೇಸ್ ಸ್ಕೀಮ್ಗೆ ಅಪ್ಲಿಕೇಶನ್ನ ಹಾಕಿರ್ತೀರಾ. ಸೊ ಇದರಲ್ಲಿ ಏನಾದ್ರು ನಿಮಗೆ ಡೌಟ್ಸ್ಗಳು ಇನ್ನೇನಾದ್ರು ಬತ್ತು ಅಂದ್ರೂ ಸರಿನೇ ಕಮೆಂಟ್ ಮಾಡಿ ಮಾಡ್ಕೊಡ್ತೀವಿ. ನೀವೇನೋ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಮಗೆ ಕಳಿಸ್ಕೊಟ್ರೆ ನಾವು ಸಹ ನಿಮಗೆ ಅಪ್ಲಿಕೇಶನ್ಗಳನ್ನ ಹಾಕಿ ಕೊಡ್ತಾ ಹೋಗ್ತೀವಿ. ಸೊ ಅದಕ್ಕೆ ಸಪ್ರೇಟ್ ಆದಂಥ ಚಾರ್ಜಸ್ ಇದೆ. ಸೊ ಪ್ರತ್ಯೇಕವಾದಂಥ ಚಾರ್ಜಸ್ ಕೊಟ್ಟು ಹಾಕಿಸ್ಕೋಬೋದಾಗಿರುತ್ತೆ. ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ಏನಾದ್ರು ಆಗಿತ್ತು ಅಂದ್ರೆ ಅಂಥವ್ರಿಗೆ ಫ್ರೀಯಾಗಿ ಅಪ್ಲಿಕೇಶನ್ನ ಹಾಕೊಡ್ತೀವಿ. ಅಪ್ಲಿಕೇಶನ್ ಫ್ರೀ ಇರುತ್ತೆ. ಸೊ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಲೇ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತೀರಾ ಅಂಥವ್ರನ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.